Welcome back to my YouTube channel Gaayethri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ದುರ್ಗಾದೇವಿಯ 8ನೇ ದಿನದ ಅವತಾರ ಶ್ರೀ ಮಹಾಗೌರಿಯನ್ನು ನಾವು ಪೂಜೆ ಮಾಡಿ ಮನೆಗೆ ಬಂದಿದ್ದೇವೆ ಸ್ನೇಹಿತರೆ. ಇವತ್ತಿನ ಬೆಳಗಿನ ಶುಭೋದಯ ಎಲ್ಲರಿಗೂ. ಸಮಯ ಬಂದ್ಬಿಟ್ಟು 5 ಗಂಟೆ ಆಗಿದೆ ಸ್ನೇಹಿತರೆ. ಇವತ್ತು ಬೇಗನೆ ಪೂಜೆ ಎಲ್ಲ ಮುಗೀತು, ಬೇಗನೆ ಬಂದ್ವಿ ದೇವಸ್ಥಾನದಿಂದ. ಇವತ್ತಿನ ರೊಟೀನ್ನ ನಾವು ಸ್ಟಾರ್ಟ್ ಮಾಡೋಣ. ಏನು ರೊಟೀನ್ನ ಸ್ಟಾರ್ಟ್ ಮಾಡೋದಂದ್ರೆ ಸ್ನೇಹಿತರೆ, ನಿಮಗೆ ಗೊತ್ತೇ ಇದೆ, ಲೆಮೆನ್ನು ಬಿಸಿನೀರು ಮೂಲಕ ಇವಾಗ ಕುಡಿದ್ಬಿಟ್ಟು ಇವತ್ತಿನ ದಿನವನ್ನು ಸ್ಟಾರ್ಟ್ ಮಾಡೋಣ. ಬನ್ನಿ ಬನ್ನಿ ಸ್ನೇಹಿತರೆ, ಕುಡಿಯೋಣ. ನೋಡಿ ಹೊರಗಡೆ ವ್ಯೂಸು, ವೆದರು ಎಷ್ಟು ಚೆನ್ನಾಗಿದೆ ಅಂತಂದೇಳಿ. ಬನ್ನಿ ಫ್ರೆಂಡ್ಸ್, ಹೊರಗಿನ ನೋಟವನ್ನು ನಿಮಗೆ ಒಂದು ಸರಿ ನಾನು ತೋರಿಸ್ತೀನಿ. ನೋಡಿ ಕ್ಲೈಮೇಟು ಹೊರಗಡೆ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ, ಹೀಗಿದೆ. ಎಷ್ಟು ಫ್ರೆಶ್ ಆಗಿರ್ತೀವಿ ನೋಡಿ.
ಫ್ರೆಂಡ್ಸ್, ಈಗ ಟೈಮ್ ಬಂದ್ಬಿಟ್ಟು ಬೆಳಗಿನ 9:30 ಆಗಿದೆ. ನಾಷ್ಟ ಮಾಡೋಣ ಅಂದರೆ ನನಗೆ ಬಿಸಿ ರೊಟ್ಟಿ ಹಾಗೆ ಸಾರು ಜೊತೆಗೆ ಮೆಣಸಿನ್ಕಾಯಿನ ಕಿವುಚ್ಕೊಂಡು ಹೀಗೆ ಮೆಣಸಿನ್ಕಾಯಿ ಬಜ್ಜಿ ಜೊತೆಗೆ ತಿನ್ನಲಿಕ್ಕೆ ಭಾಳ ಇಷ್ಟ. ನೋಡಿ, ಮಿರ್ಚಿ ಜೊತೆಗೆ ತಿಂತಾಯಿದ್ದೀನಿ. ಹಾಗೆ ಮನೆಯಲ್ಲಿ ಇವತ್ತು ಚಿತ್ರಾನ್ನ, ಮಿರ್ಚಿ ಹಾಗೆ ಉಳ್ಳಾಗಡ್ಡಿ ಬೋಂಡ ಅಂತಲೇ ಕರಿತೀವಿ ನಾವು, ಅವನ್ನ ಹಾಕಿದ್ರು ಸ್ನೇಹಿತರೆ. ಇವಾಗ ಇವತ್ತೆಲ್ಲ ಭಾಳ ಕೆಲಸಗಳು ಇದ್ದಾವೆ, ಹಾಗಾಗ್ಬಿಟ್ಟು ಬೇಗ ಬೇಗ ಬೇಗನೆ ತಿಂದ್ಬಿಟ್ಟು ಟಿಫನ್ ಮಾಡಿಬಿಟ್ಟು ನಾವು ಇವತ್ತೆಲ್ಲ ಬಜಾರ್ಗೆ ಹೋಗ್ಬೇಕು ಸ್ನೇಹಿತರೆ. ಅವೆಲ್ಲ ಪೂಜೆ ಸಾಮಾನುಗಳೆಲ್ಲ ತರಲಿಕ್ಕೆ. ನಾಳೆ ಏನು ಉಡಿ ತುಂಬ ಬೇಕಲ್ಲ ಅಮ್ಮನವ್ರಿಗೆ ಹಾಗೆ ಮುತ್ತೈದೆಯರಿಗೆ, ಉಡಿ ಸಾಮಾನು ಎಲ್ಲ ತರಲಿಕ್ಕೆ ಹೋಗಬೇಕು ಸ್ನೇಹಿತರೆ. ಬಹುಶಃ ಅದನ್ನೆಲ್ಲ ಶೂಟ್ ಮಾಡೋಕ್ಕೆ ಆಗುತ್ತೋ ಇಲ್ಲೋ ನೋಡ್ತೀನಿ ಸ್ನೇಹಿತರೆ. ನೆಕ್ಸ್ಟು ನೋಡಿ ಇವಾಗ ಏನಂತ.
ಹಾಯ್ ಫ್ರೆಂಡ್ಸ್, ಬನ್ನಿ ಇವಾಗ ನಾಳೆ ದುರ್ಗಾಷ್ಟಮಿ ಇರೋದ್ರಿಂದ ಬಿಫೋರ್ ಹಿಂದಿನ ದಿನ ಏನೆಲ್ಲ ನಾವು ತಯಾರಿ ಮಾಡ್ಕೋಬೇಕು ಅಂಥೇಳಿ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಇದು ಅಮ್ಮನವ್ರಿಗೆ ಕೊಡುವಂಥ ಉಡಿ ಆಗಿರುತ್ತೆ. ಪ್ರತಿ ಸರ್ತಿನೂ ನಾವು ಆಯುಧ ಪೂಜೆ ದಿನವೇ ನಾವು ಉಡಿಯನ್ನು ಕೊಡ್ತಾ ಇದ್ವಿ ಸ್ನೇಹಿತರೆ. ಇವಾಗ ನಾಳೆ ಅಷ್ಟಮಿ ಇರೋದ್ರಿಂದ ಇದು ಪೂಜೆ ಬಂದ್ಬಿಟ್ಟು 11 ಬಂದವೆ ಅಂತ ಹೇಳ್ತಿದ್ದಾರೆ. ಹಾಗಾಗ್ಬಿಟ್ಟು ನಾವು ನಾಳೆನೇ ಅಮ್ಮನವ್ರಿಗೆ ಉಡಿ ತುಂಬೋದನ್ನು ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಇವತ್ತಿನ ದಿನವೇ ನಾನು ತಯಾರಿ ಮಾಡ್ಕೊತೀನಿ. ಇದರಲ್ಲಿ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಇದರಲ್ಲಿ 2 ಕೊಬ್ಬರಿ ಬಟ್ಲಿವೆ, ಮತ್ತು ಅರ್ಶಿನ ಕೊಂಬಿ ಇದ್ದಾವೆ, ಹಾಗೆ ಕೇರಳ ಇದ್ದಾವೆ, ಮತ್ತು ಒಂದು ಬೆಳ್ಳುಳ್ಳಿ ಇದ್ದಾವೆ ಒಂದೊಂದು. ಹಾಗೆ ಬಂದ್ಬಿಟ್ಟು ಇಲ್ಲಿ ಅಡಿಕೆ, ನಂತರ ಇದು ಹಸಿರು ಬ್ಲೌಸ್ ಪೀಸು, ಇದಿಷ್ಟು ಇಲ್ಲಿದೆ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಅಮ್ಮನವ್ರಿಗೆ ಗೆಜ್ಜೆ ವಸ್ತ್ರನ ನಾನು ತಗೊಂಡಿದ್ದೀನಿ. ಒಂದು ಗೆಜ್ಜೆ ವಸ್ತ್ರನ ಇದು ಸುಮ್ಮನೆ ಈ ತಾಟಲ್ಲಿ ಈಗ ಹಿಂಗೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನು ನಾವು ಇದಕ್ಕೆ ಎಲೆ ಅಡಿಕೆ ಅವೆಲ್ಲ ಇಡಬೇಕು. ಸೇಮ್ ಸ್ನೇಹಿತರೆ, ಇದ್ರ ಕೆಳಗಡೆ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಬಿಟ್ಟು ಇದು ಒಯ್ಯೋದು. ಇದಿಷ್ಟಕ್ಕೆ ಇದಕ್ಕೆ 2 ಕಾಯಿ ತಗೊತೀವಿ ಸ್ನೇಹಿತರೆ. ಕಾಯಿ ತರ್ಸೋಕೆ ಕಳಿಸಿದ್ದೀನಿ ನಾನು. ಇದಿಷ್ಟು ಅಮ್ಮನವ್ರ ಉಡಿ ಆಯ್ತಿದ್ದು ನಾಳೆ. ಸ್ನೇಹಿತರೆ, ನವರಾತ್ರಿಯ 9ನೇ ದಿನ ನಾವು ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಿ ಉಡಿ ತುಂಬೋದನ್ನು ನಾವು ನಾಳೆನೇ ಮಾಡ್ತೀವಿ ಸ್ನೇಹಿತರೆ. ನಮ್ಮ ಊರ ಕಡೆ ಅಂದರೆ ಎಲ್ಲನೂ 9ನೇ ದಿನಕ್ಕೇ ಉಡಿ ಕಟ್ಟಿ ಪೂಜೆ ಮಾಡ್ತಾರೆ. ಆ ಸಂಪ್ರದಾಯದ ಪ್ರಕಾರ ನಾವು 11 ಪೂಜೆ ಬಂದರೂ ಕೂಡ ನಾವು 9ನೇ ದಿನ ನಾಳೆ ಹೋಗ್ಬಿಟ್ಟು ದುರ್ಗಾಷ್ಟಮಿ ಅಂದು ನಾವು ಉಡಿ ತುಂಬಿ ಹಾಗೆ ಪೂಜೆ ಮಾಡಿಬಿಟ್ಟು ಅಮ್ಮನವ್ರಿಗೆ ಬರ್ತೀವಿ. ನಂತರ ಇನ್ನೊಂದು ಆಚರಣೆ ಇದೆ ಸ್ನೇಹಿತರೆ. ನಾವು ಈ ಕಡೆ ಬಂದು ನೋಡ್ರಿ, ಇಲ್ಲಿ ಏನಪ್ಪ ಅಂದರೆ ಇಷ್ಟು ಕಲರ್ ಕಲರ್ ಬ್ಲೌಸ್ಗಳು ಎಲ್ಲ ಇಟ್ಟಿದ್ದಾಳೆ ಗಾಯತ್ರಿ ಅಂತೇಳಿ ನೀವು ಅನ್ಕೋಬೋದು. ನೋಡಿ, ಇವೆಲ್ಲ ಬ್ಲೌಸ್ಗಳು ಕಲರ್ ಕಲರು. ಯಾಕೆ ಅಂದರೆ ಹೌದು ಸ್ನೇಹಿತರೆ, ನಾವು ಒಂಬತ್ತನೇ ದಿನ ಹಾಗೆ ನಾವು ಅಮ್ಮಗೆ ಉಡಿ ತುಂಬ್ತೀವಲ್ಲ, ಅದೇ ರೀತಿ ನಾವು 9 ಮಂದಿ ಮುತ್ತೈದೆಯರಿಗೆ, ಮಹಿಳೆಯರಿಗೆ ನಾವು ಉಡಿ ತುಂಬೋದನ್ನು ನಾನು ಪ್ರತಿ ವರ್ಷವೂ ಮಾಡ್ಕೊತ ಬಂದಿದ್ದೀನಿ. ಹಾಗೆ ಈ ವರ್ಷವೂ ನಾನು ಹೆಣ್ಮಕ್ಳಿಗೆ ಮುತ್ತೈದೆಯರಿಗೆ ಉಡಿ ತುಂಬೋದನ್ನು ನಾನು ಮಾಡ್ತೀನಿ. ಅಮ್ಮನವ್ರಿಗೆ ಉಡಿ ಕಟ್ಟಿಬಿಟ್ಟು ಅದಾದ ನಂತರ ನಾನು ಮುತ್ತೈದೆಯರಿಗೆ ಉಡಿ ತುಂಬ ಶಾಸ್ತ್ರವನ್ನು ಮಾಡ್ತೀನಿ ಸ್ನೇಹಿತರೆ. ನೋಡಿ, ಈ ವರ್ಷ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಬ್ಲೌಸ್ಗಳನ್ನು ನಾನು ಈ ವರ್ಷ ತಂದಿದ್ದೀನಿ. ಪ್ರತಿ ವರ್ಷವೂ ಸಾದಾ ತರ್ತಿದ್ದೆ, ಈ ವರ್ಷ ಮಾತ್ರ ಡಿಸೈನಿನು ಚೆನ್ನಾಗಿದ್ದಾವೆ ಇವು ಅಂತ ಹೇಳ್ಬಿಟ್ಟು ನ್ಯೂ ಕಲೆಕ್ಷನ್ ಅಂತ ಹೇಳ್ಬಿಟ್ಟು ನಾನು ಈ ಥರ ಬ್ಲೌಸ್ಗಳನ್ನು ತಂದಿದ್ದೀನಿ. ತಂದರೂ ಕೂಡ 4 ಮಂದಿ ಕೊಟ್ಟರು ಕೂಡ ಹೊಲ್ಸ್ಕೋಬೇಕು ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾನು ಚಲೋ ಬ್ಲೌಸ್ ಪೀಸನ್ನೇ ನಾನು ತಂದಿದ್ದೀನಿ. ಅದಾದ ನಂತರ ಇವಾಗ ನಾವು ಉಡಿ ತುಂಬೋದು ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಈ ರೀತಿ ಬ್ಲೌಸನ್ನು ನಾನು ಇಡ್ತಾ ಇದ್ದೀನಿ. ಇವಾಗ 2 ಉಡಿದು ಮಾತ್ರ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಇಟ್ಟಿರೋದು 9 ಉಡಿ. ಎಕ್ಸಾಂಪಲ್ಗೋಸ್ಕರ ನಿಮಗೆ 2 ಉಡಿದು ನಾನು ತೋರಿಸ್ತಾ ಇದ್ದೀನಿ.
ಇವಾಗ ಬಂದು ನೋಡಿ, ಇವಾಗ ಎಲೆನ ನಾನು ಇಡ್ತಾ ಇದ್ದೀನಿ ಬ್ಲೌಸ್ ಪೀಸ್ ಮೇಲೆ. ಈ ರೀತಿ ಎರಡೆರಡು ಎಲೆನ ನಾನು ಇಡ್ತಾ ಇದ್ದೀನಿ ನೋಡಿ. ಇವಾಗ ಅಕ್ಕಿಯನ್ನು ನಾನು ಹಾಕ್ತಾ ಇದ್ದೀನಿ ಇಷ್ಟು. ನೀರು ಕೂಡ ಈ ರೀತಿ ಹಾಕಿ ಇದಾದ ನಂತರ ನೋಡಿ ನಾನು ಇದಕ್ಕೆ ಅಡಿಕೆ ಚೀಟನ್ನು ಇಡ್ತಾ ಇದ್ದೀನಿ. ಒಂದು ಬಾಳೆಹಣ್ಣು, ಎಲ್ಲ ಮುತ್ತೈದರಿಗೆ ನಾನು ಬಳೆಯನ್ನು ಇವಾಗ ಇಡ್ತಾ ಇದ್ದೀನಿ ಸ್ನೇಹಿತರೆ. ಎರಡೆರಡು ಬಳೆಯನ್ನು ನಾನು ಇಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ರೀತಿ ಕಂಕಣವನ್ನು ನಾವು ಕಟ್ಟಿದ್ದೀವಿ, ಹೂವಿನ ಕಂಕಣ. ಇದು ಮುತ್ತೈದರಿಗೆ ಕಟ್ಟಲಿಕ್ಕೆ ನೋಡಿ ಇಲ್ಲಿ ಇಡ್ತಾ ಇದ್ದೀನಿ ನಾನು. ಇಲ್ಲಿ ಸೈಡಿಗೆ ಇಟ್ಕೊತಾ ಇದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ ಇಲ್ಲೊಂದು ಕಂಕಣ ಮುತ್ತೈದರ ಕೈಗೆ ಕಟ್ಟಲಿಕ್ಕೆ. ಅದಾದ ನಂತರ ನೋಡಿ ಸ್ನೇಹಿತರೆ, ಮುತ್ತೈದರಿಗೆ ಒಂದೊಂದು ಹೂವನ್ನು ನಾನು ಇಡ್ತಾ ಇದ್ದೀನಿ ಕೊಡಲಿಕ್ಕೆ, ತಲೆಗೆ ಮುಡ್ಕೊಳ್ಳಿಕ್ಕೆ ಇಲ್ಲೇ ನಾನು ಇಡ್ತಾ ಇದ್ದೀನಿ. ಇದಿಷ್ಟನ್ನು ಸ್ನೇಹಿತರೆ ನಾವು ಫಸ್ಟು ಯಾರಿಗೆ ಕೊಡಲಿ ಸ್ನೇಹಿತರೆ, ನಾವು ಅರಿಶಿಣವನ್ನು ಈ ಬಟ್ಟಲಿಂದ ಅರಿಶಿಣವನ್ನು ನಾವು ಮುತ್ತೈದರಿಗೆ ಕೊಡಬೇಕು. ತದಾದ ಇದು ಅರಿಶಿಣ ಬಂಗಾರ ಅಂತಾರೆ ಸ್ನೇಹಿತರೆ. ಹಂಗಾಗ್ಬಿಟ್ಟು ಫಸ್ಟು ಏನೇ ನಾವು ಮುತ್ತೈದರಿಗೆ ಕೊಡಲಿ ಅರಿಶಿಣದಿಂದನೇ ನಾವು ಫಸ್ಟು ಸ್ಟಾರ್ಟ್ ಮಾಡಬೇಕು. ಯಾವಾಗಲೂ ನಮ್ಮ ಕೈ ಅರಿಶಿಣಕ್ಕೇ ಹೋಗಬೇಕು. ಅರಿಶಿಣವನ್ನು ನಾವು ಮುಖಕ್ಕೆ ಅಮ್ಮನವರು ಅಂದರೆ 9 ಉಡಿ ಏನು ತುಂಬ್ತೀವಲ್ಲ, ಅವರು ನಮಗೆ ಅಮ್ಮನವರ ಸ್ವರೂಪದಲ್ಲಿ ಇರ್ತಾರೆ. ಹಂಗಾಗ್ಬಿಟ್ಟು ನಾವು ಅಮ್ಮನವ್ರಂತಲೇ ಅವ್ರನ್ನ ಪೂಜೆ ಮಾಡಬೇಕು ನಾಳೆ. ಹಂಗಾಗ್ಬಿಟ್ಟು ಅರಿಶಿಣವನ್ನು ಕೊಟ್ಬಿಟ್ಟು ಆಮೇಲೆ ಕುಂಕುಮ ಕೊಟ್ಬಿಟ್ಟು ಸ್ನೇಹಿತರೆ, ಆವಾಗ ಇದು ಕಂಕಣ ಏನಿದೆಯಲ್ಲ ಇದನ್ನು ಕೈಗೆ ಕಟ್ಬಿಟ್ಟು ಅದಾದ ನಂತರ ನಾವು ಒಂದೊಂದು ಉಡಿಯನ್ನು ಇವರು ಈ ರೀತಿ ಇವರು ಅಮ್ಮನವ್ರು ಈ ಮಖ ಕುಂತಾರಂದರೆ ಒಂದೊಂದು ಉಡಿಯನ್ನು ಸ್ನೇಹಿತರೆ ಅವಾಗ ಫಸ್ಟು ತಲೆಗೆ ಹೂ ಕೊಟ್ಟು ಕಂಕಣ ಕಟ್ಟಾದಮೇಲೆ ಹೂ ಕೊಟ್ಟು ಅದಾದ ನಂತರ ನಾವು ಇವಾಗ ಹೀಗೆ ನೀವು ಹೀಗೆ ಮಖ ಆಗಿ ನಮಗೆ ಕುಂತಿದ್ದೀರ ಅಂದರೆ ನಾವು ಹೀಗೆ ಮಖ ಆಗಿ ನಾವು ಇದನ್ನು ನನ್ನ ಮಖ ತೋರಿಸಿ ಹೇಳಿದ್ರೆ ಸರಿ ಕಟ್ ಮಾಡೋಷ್ಟು.
ನೋಡಿ ಸ್ನೇಹಿತರೆ, ಕಂಕಣ ಕೈಗೆ ಕಂಕಣ ಕಟ್ಟಿಬಿಟ್ಟು ತದಾದ ನಂತರ ನಾವು ಮುಡಿಗೆ ತಲೆಗೆ ಹೂವನ್ನು ಕೊಡ್ತೀವಿ ಮುಡ್ಕೊಳ್ಳಿಕ್ಕೆ. ಅದಾದ ನಂತರ ಸ್ನೇಹಿತರೆ ಇಲ್ಲಿ ಕೆಳಗಡೆ ಕಟ್ ಮಾಡಿ ಸ್ನೇಹಿತರೆ, ಇವಾಗ ಇದಿಷ್ಟು ನಾನು ರೆಡಿ ಮಾಡಿದ್ದೀನಲ್ಲ. ಕೂಡಿಸಿರ್ತೀವಲ್ಲ ಅವ್ರನ್ನ ದೇವಿಯರ ಸ್ವರೂಪದಲ್ಲಿ ಅವ್ರನ್ನ ನಾವೇನು ಉಡಿ ತುಂಬಲಿಕ್ಕೆ ಕೂಡಿಸಿರ್ತೀವಲ್ಲ, ಅವರು ನಮಗೆ ಹಿಂಗೆ ಮಖ ಆಗಿರ್ತಾರಲ್ಲ, ನಾವು ಅವರಿಗೆ ಹಿಂಗೆ ಮಖ ಆಗಿ ಅವ್ರ ಉಡಿಗೆ ನಾವು ಇಟ್ಬಿಟ್ಟು ಆವಾಗ ಅದಾದ ನಂತರ
ಸ್ನೇಹಿತರೆ. ಎರಡು ಉಡಿಯನ್ನು ನಾವು ಅವರಿಗೆ ಇನ್ನೊಬ್ಬರಿಗೆ ಈ ರೀತಿ ಉಡಿಯನ್ನು ಇಟ್ಬಿಟ್ಟು ಇಲ್ಲಿ ದೀಪಗಳನ್ನ ಇಟ್ಕೊಂಡಿರ್ತೀವಿ. ಅವರಿಗೆ ಆರತಿ ಮಾಡ್ತೀವಿ. ಆರತಿ ಮಾಡಿ ನಾವು ಅವಾಗ ಅವರಿಗೆ ಅಕ್ಷತೆ ಕಾಳನ್ನು ಕೊಟ್ಟಿರ್ತೀವಿ ಸ್ನೇಹಿತರೆ. ಇಲ್ಲೇನು ಅಕ್ಷತೆ ಕಾಳು ಮಾಡಿ ಇಟ್ಕೊಂಡಿರ್ತೀವಲ್ಲ, ಈ ಅಕ್ಷತೆ ಕಾಳನ್ನು ನಾವು ಅವ್ರಿಗೆ ಈ ಥರ ಹಾಕ್ಬಿಟ್ಟು ನಾವು ಅವ್ರ ಕೈಲಿ ಅಕ್ಷತೆ ಕಾಳನ್ನು ಕೊಟ್ಬಿಟ್ಟು ನಾವು ನಮಸ್ಕಾರ ಮಾಡ್ತೀವಿ ಸ್ನೇಹಿತರೆ. ಅವರು ನಮಗೆ ಆಶೀರ್ವಾದ ಮಾಡ್ತಾರೆ. ಅವರು ಒಂದು ಒಳ್ಳೆ ಇದರಿಂದಲೇ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದ ನಾವು ಪ್ರತಿ ವರ್ಷ ನೆಕ್ಸ್ಟ್ ಮತ್ತೆ ವರ್ಷ ಬರುತ್ತಲ್ಲ ಸ್ನೇಹಿತರೆ, ಅದು ಬರಲಿ ತನಕನೂ ಅದು ನಮ್ಮನ್ನೇ ಕಾಪಾಡ್ತತೆ ಅಂತಲೇ ಹೇಳ್ಬೋದು. ನಮ್ಮ ಮನೇನ, ನಮ್ಮ ಮನೆತನವನ್ನು, ನಮ್ಮ ಕುಟುಂಬವನ್ನು ಕಾಪಾಡ್ತತೆ ಅಂತಲೇ ನಾವು ಹೇಳ್ಬೋದು. ಬನ್ನಿ, ಯಾರೆಲ್ಲ ಇನ್ನೂ ತನ ಇದನ್ನು ನೀವು ಕೆಲವೊಬ್ರು ಕೊಡ್ತಾರೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಏನು ಗಾಯತ್ರಿ ಗೊತ್ತಿರೋ ಕಾನ್ಸೆಪ್ಟೇ ಇಟ್ಕೊಂಡು ನೀನು ಮಾಡಿಯಲ್ಲ ಅಂತ ಅನ್ಬೋದು ಸ್ನೇಹಿತರೆ. ಬಟ್ ಕೆಲವೊಂದು ವಿಷಯದಲ್ಲಿ ಕೆಲವೊಬ್ರಿಗೆ ಗೊತ್ತಿರಲ್ಲ. ಹಾಗಾಗ್ಬಿಟ್ಟು ನಾನು ಇದನ್ನೆಲ್ಲ ನಿಮ್ಗೆ ಹೇಳಿ ನಾನು ತೋರಿಸ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡೋಣ ಅಂತಲೇ ನಾನು ಇವತ್ತು ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ ಸ್ನೇಹಿತರೆ. ನಮ್ಮ ಆಚರಣೆ ಹೇಗಿದೆ ಹಾಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಆಚರಣೆ ಹೇಗಿದೆ, ನಾವು ಹೇಗೆ ಮಾಡ್ತೀವಿ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ ನೀವು ಇವತ್ತು ಮಾಡಿರೋದ್ರಿಂದ ನಿಮಗೆ ನಾನು ವಿಡಿಯೋ ಬಂದ್ಬಿಟ್ಟು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಎಲ್ಲರೂ ಯಾರೆಲ್ಲ ನೀವು ಉಡಿ ಕೊಡಬೇಕು, ನಮಗೂ ಮನೆಗೆ ಒಳ್ಳೇದಾಗಬೇಕು, ನಾವು ನವದುರ್ಗೆಯರನ್ನು ಸಂಪೂರ್ಣವಾಗಿ ನಾವು ಪೂಜೆ ಮಾಡಿ ನಾವು ನಮ್ಮ ಮನೆಯವ್ರಿಗೆಲ್ಲ ಇದರಿಂದ ಒಳ್ಳೇದಾಗಬೇಕು ಅಂತ ಅನ್ನೋರು ನೀವು ಇದನ್ನು ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವೇನೆಲ್ಲ ನಾನು ಹೇಳ್ಕೊಟ್ಟಿದ್ದೀನಲ್ಲ ಆ ರೀತಿ ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಸ್ನೇಹಿತರೆ, ಟೇಕ್ ಕೇರ್. ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆ ಅಂತ ನಾನು ತಿಳ್ಕೊತೀನಿ. ಪ್ಲೀಸ್ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೊಸಬ್ರಿಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಹಾಕಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ.